ಕಲ್ಯಾಣ ಕರ್ನಾಟಕದ ಧೀಮಂತ ನಾಯಕರು, ಕಲಬುರಗಿಯ ಹೆಮ್ಮೆ, ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಒಂದು ಕೃಪಾ ಆಶೀರ್ವಾದದಿಂದ ಇವತ್ತು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ, ನಾಯಕನಾಗಿ ಬಹಳ ಒಂದು ನಿಷ್ಠೆಯಿಂದ ಸೇವೆ ಸಲ್ಲಿಸಿರುವಂಥ ಜಗದೇವ್ ಗುತ್ತೇದಾರ್ ಸಾಹೇಬರಿಗೆ ಇವತ್ತು MLC ಸ್ಥಾನ ಮಾಡಿಕೊಟ್ಟಿರುವಂಥ ಕೀರ್ತಿ ಇವತ್ತು ಕಲಬುರಗಿ ನಾಡಿನ ಹೆಮ್ಮೆಯ ಸುಪುತ್ರ, ಈ ದೇಶದ AICCಯ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರಿಗೆ ಸಲ್ಲೇಬೇಕಾಗ್ತದಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಬಡವರ ಪಕ್ಷ. ಕಾಂಗ್ರೆಸ್ ಪಕ್ಷ ಹಿಂದುಳಿದ, ಅಲ್ಪಸಂಖ್ಯಾತರ, ದಲಿತರ, OBC ವರ್ಗದಲ್ಲಿ ಬರುವಂಥ ಕಡು ಬಡವರ ಎಲ್ಲರನ್ನೂ ಜೊತೆಗೆ ತೆಗೆದುಕೊಂಡು ಇವತ್ತು ಎಲ್ಲ ಜಾತಿ, ಇವತ್ತು ಮೇಲ್ವರ್ಗದವರು ಇರ್ಬೋದು, ಇವತ್ತು ಯಾವುದೇ ಜಾತಿ ಧರ್ಮ ಲೆಕ್ಕಿಸದೆ ಎಲ್ಲ ಜಾತಿಯಲ್ಲಿರುವಂಥ ಬಡವರನ್ನು ಇವತ್ತು ತನ್ನ ಜೊತೆಯಲ್ಲಿ ತೆಗೆದುಕೊಂಡು ಬಡವರಿಗೆ ಸಹಾಯ ಹಸ್ತವನ್ನು ಚಾಚುವಂಥ ಪಕ್ಷ ಇವತ್ತು ಕಾಂಗ್ರೆಸ್ ಪಕ್ಷ. ಇವತ್ತು ಯಾವುದೇ ಇವತ್ತು ಅಲ್ಪ ಸಂಖ್ಯಾತರಿಗೆ ಕೂಡ ಇವತ್ತು ರಾಜಕೀಯದಲ್ಲಿ ಸ್ಥಾನಮಾನ ನೀಡುವ ಮೂಲಕ ಇವತ್ತು ಜಗದೇವ್ ಗುತ್ತೇದಾರ್, ಇವತ್ತು ಈಡಿಗ ಸಮುದಾಯದಲ್ಲಿ ಬರುವಂಥ ಜಗದೇವ್ ಗುತ್ತೇದಾರ್ ಇವರು ಒಬ್ಬ ನಾಯಕರು ಇವತ್ತು ನಮ್ಮ ಪಕ್ಷದ ಕಲಬುರಗಿ ಜಿಲ್ಲೆಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಅದಕ್ಕಿಂತ ಮುಂಚೆಯೂ ಕೂಡ ಇವತ್ತು ತಾಲೂಕು ಅಧ್ಯಕ್ಷರಾಗಿ ಪಕ್ಷದ ಸೇವೆ ಸಲ್ಲಿಸಿದ್ದಾರೆ. ಇವತ್ತು ಅನೇಕ ವರ್ಷಗಳಿಂದ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಿಕೊಂಡು ಬಂದಿದ್ದಾರೆ. ಹೀಗಾಗಿ ಅಂಥವರನ್ನು ಗುರುತಿಸಿ ಇವತ್ತು ಪಕ್ಷದಲ್ಲಿ ಯಾರು ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಪ್ರಾಮಾಣಿಕತೆಯಿಂದ ಪಕ್ಷದ ಸಲುವಾಗಿ ಇವತ್ತು ನಿರಂತರವಾದ ಕೆಲಸ ಮಾಡಿದ್ದಾರೆ, ಅಂಥವ್ರಿಗೆ ಕೂಡ ಅವಕಾಶ ಸಿಗ್ತದೆ ಅನ್ನೋದಕ್ಕೆ ಸಾಕ್ಷಿ ಇವತ್ತು ಜಗದೇವ್ ಗುತ್ತೇದಾರವ್ರಿಗೆ ನಮ್ಮ MLC ಆಗಿರೋದು. ಈ ಒಂದು ಸಂದರ್ಭದಲ್ಲಿ ಪಕ್ಷಕ್ಕೆ ಮತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರಿಗೆ, ಕಲಬುರಗಿ ಉಸ್ತುವಾರಿ ಸಚಿವರಾಗಿರುವಂಥ ಪ್ರಿಯಾಂಕಾ ಖರ್ಗೆಜಿಯವರಿಗೆ, ಇವತ್ತು ಶರಣ್ ಪ್ರಕಾಶ್ ಪಾಟೀಲ್ಜಿಯವರಿಗೆ ನಮ್ಮ ಭಾಗದಲ್ಲಿರುವಂಥ ನಾವೆಲ್ಲರೂ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಇವತ್ತು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಒಂದು ಸ್ಥಾನಮಾನಗಳು ಇವತ್ತು ಈ ನಾಯಕರಿಂದ ನಮಗೆ ಲಭಿಸ್ತಾ ಇದ್ದಾವಂತ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೆದಿರುವಂಥ ವಿಧಾನಸಭೆ ಚುನಾವಣೆಯಲ್ಲಿ ಇವತ್ತು ನಮ್ಮ ಭಾಗದಲ್ಲಿ ಬಹಳ ಒಂದು ಅಭೂತಪೂರ್ವ ಜಯ, ಅದು ವಿಶೇಷವಾಗಿ ಕಲಬುರಗಿಯಲ್ಲಿ ಇವತ್ತು ಜಗದೇವ್ ಗುತ್ತೇದಾರವರು ಜಿಲ್ಲಾ ಅಧ್ಯಕ್ಷರಾದ ನಂತರ ಇವತ್ತು ಕಲಬುರಗಿಯಲ್ಲಿ ಒಂದು ವಿಧಾನಸಭೆಯಲ್ಲಿ ಬಹಳ ಒಂದು ವಿಶೇಷವಾದ ಜಯವನ್ನು ತಂದುಕೊಟ್ಟಿದ್ದಾರೆ. ಇವತ್ತು ಕಲಬುರಗಿ ನಗರದಲ್ಲಿರುವಂಥ ಏನು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಕೂಡ ಅವರು ಬಹಳ ಪ್ರಮುಖ ಪಾತ್ರ ವಹಿಸಿ ಇವತ್ತು ಅಲ್ಲಿ ಕೂಡ ನಮ್ಮ ಪಕ್ಷಕ್ಕೆ ಗೆಲುವನ್ನು ಹೊಂದಿದೆ. ಇವತ್ತು ಕಲಬುರಗಿ ಲೋಕಸಭೆ ಇವತ್ತು ಬಹಳ ಒಂದು ಜಿದ್ದಾಜಿದ್ದಿನ ಲೋಕಸಭೆ. ಇವತ್ತು ಕರ್ನಾಟಕದಲ್ಲಿ ಯಾವುದಾದ್ರೂ ಜಿದ್ದಾಜಿದ್ದಿನ ಲೋಕಸಭೆ ಇತ್ತು ಅನ್ನೋದಾದರೆ ಅದು ಕಲಬುರಗಿ ಲೋಕಸಭೆ. ಅಂಥ ಒಂದು ಲೋಕಸಭೆ ಕೂಡ ಗೆಲ್ಲಲಿಕ್ಕೆ ಅವರು ಸತತ ಪ್ರಯತ್ನ, ಅವರ ಒಂದು ಅಧ್ಯಕ್ಷತೆಯಲ್ಲಿ ನಾವಿವತ್ತು ಗೆಲುವನ್ನು ಸಾಧಿಸಿದ್ದೇವೆ. ಇವತ್ತು ನಿರಂತರವಾಗಿ ಅವರು ನಮ್ಮ ಪಕ್ಷಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಹೀಗಾಗಿ ಅವರು MLC ಮಾಡಿರೋದು, ವಿಧಾನ ಪರಿಷತ್ ಸದಸ್ಯ ಮಾಡಿರೋದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ.